ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಈ ದಿನ ನಾವು ಅನಂತಪದ್ಮನಾಭ ವ್ರತದ ಕಥೆಯನ್ನು ಶ್ರವಣ ಮಾಡೋಣ. ನಾನು ಈ ದಿನ ಸರ್ವತೋಭದ್ರ ಮಂಡಲ ರಂಗೋಲಿಯನ್ನು ಹೇಗೆ ಹಾಕಬೇಕು ಅಂತ ತೋರಿಸ್ತೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ಚುಕ್ಕೆ ಇಟ್ಟು ಹೇಗೆ ಹಾಕೋದು ಅಂತ ತೋರಿಸಿದೆ. ಇದರಲ್ಲಿ ನಾನು ಗೆರೆ ಎಳೆದು ಹೇಗೆ ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ. 19 ಅಡ್ಡ ಮತ್ತು ಉದ್ದ ಗೆರೆಗಳನ್ನು ಎಳ್ಕೊಂಡು ನಾವು ಬಾಕ್ಸ್ ಮಾಡ್ಕೊಳ್ಬೇಕು. 18 ಬಾಕ್ಸ್ ಬರುತ್ತೆ. ಈ ಬಾಕ್ಸಲ್ಲಿ ಯಾವ್ಯಾವ ಬಣ್ಣವನ್ನು ಹೇಗೆ ತುಂಬಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಇದನ್ನು ಕತೆ ಹೇಳ್ತಾ ಹೇಳ್ತಾ ನಾನು ನಿಮಗೆ ತೋರಿಸಿ ಕೊಡ್ತೀನಿ. ಮತ್ತು ಹೃಷಿಕೇಶ ಮಾಸ ನಿಯಾಮಕ ಆಗಿರೋದ್ರಿಂದ ಹೃಷಿಕೇಶನ ಶಂಖಚಕ್ರ ಗದಾಪದ್ಮಗಳನ್ನು ಇಲ್ಲಿ ನಾನು ಬರೆದಿದ್ದೀನಿ. ಅದೇ ರೀತಿಯಾಗಿ ಶಂಖಚಕ್ರಗಳನ್ನು ಬರ್ಕೊಂಡು ಸರ್ವತೋಭದ್ರ ಮಂಡಲವನ್ನು ಹಾಕ್ಕೊಂಡು ಅದರ ಮೇಲೆ ನಾವು ಅನಂತನನ್ನು ಸ್ಥಾಪನೆ ಮಾಡಬೇಕು. ನಂತರ ನಾವು ಭಗವಂತನ ಬಲಭಾಗದಲ್ಲಿ ಅಥವಾ ಮುಂದೆಗಡೆ ಅನಂತ ಪದ್ಮನಾಭನ ರಂಗೋಲಿಯನ್ನು ಹಾಕಬೇಕು. ಅದು ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿ ಕೊಟ್ಟಿದ್ದೀನಿ.
ಹಿಂದೆ ಯುಧಿಷ್ಠಿರನು ಜರಾಸಂಧನನ್ನು ಕೊಲ್ಲಲಿಕ್ಕೋಸ್ಕರ ರಾಜಸೂಯ ಯಾಗವನ್ನು ಮಾಡ್ತಾರೆ. ಆ ಯಾಗದಲ್ಲಿ ಎಲ್ಲ ರಾಜರುಗಳು ಬಂದಿರ್ತಾರೆ, ದುರ್ಯೋಧನ ಕೂಡ ಬಂದಿರ್ತಾನೆ. ಒಂದು ನೀರಿನ ಕೊಳದಂತೆ ಭಾವಿಸಿ ಆ ಕೊಳದಲ್ಲಿ ಕಾಲನ್ನು ಇಟ್ಟು ಅವಮಾನಿತನಾಗಿ ತುಂಬ ವ್ಯಾಕುಲಗೊಳ್ತಾನೆ. ಶಕುನಿಯ ಮಾತನ್ನು ಕೇಳಿ ಧರ್ಮರಾಜನನ್ನು ದ್ಯೂತಕ್ಕೆ ಆಹ್ವಾನ ಮಾಡಿ ಮೋಸದಿಂದ ಸೋಲಿಸಿ ಅವರನ್ನು ವನವಾಸಕ್ಕೆ ಕಳಿಸ್ತಾನೆ. ವನವಾಸದಲ್ಲಿ ಪಾಂಡವರು ಇದ್ದಾಗ ಕೃಷ್ಣ ಒಮ್ಮೆ ಅವರನ್ನು ನೋಡಲಿಕ್ಕೆ ಬರ್ತಾನೆ. ಆಗ ಕೃಷ್ಣನನ್ನು ಧರ್ಮರಾಜ ಪ್ರಶ್ನೆ ಮಾಡ್ತಾನೆ, ನಮಗೆ ಯಾಕೆ ಈ ದುಃಖ ಆಗಿದೆ, ಇದರ ಪರಿಹಾರಕ್ಕೆ ನಾವು ಯಾವ ವ್ರತವನ್ನು ಮಾಡಬೇಕು, ಏನು ದಾನವನ್ನು ಮಾಡಬೇಕು, ದಯಮಾಡಿ ನನಗೆ ತಿಳಿಸ್ಲಿಕ್ಕೆ ನೀನೇ ಅದಕ್ಕೆ ಅಧಿಕಾರವುಳ್ಳವನು, ತಿಳಿಸಿಕೊಡು ಅಂತ ಕೇಳಿದಾಗ ಕೃಷ್ಣ ಹೇಳ್ತಾನೆ, ಅನಂತ ಅಂತ ಹೇಳಿ ಒಂದು ವ್ರತ ಇದೆ, ಭಾದ್ರಪದ ಮಾಸದ ಚತುರ್ದಶಿಯ ದಿನ ಮಾಡ್ತಕ್ಕಂಥ ವ್ರತ ಇದು. ಈ ವ್ರತವನ್ನು ಮಾಡು ನೀನು, ಎಲ್ಲವೂ ಒಳ್ಳೆಯದಾಗತ್ತೆ ಅಂತ ಹೇಳಿದಾಗ ಈ ವ್ರತ ಹೇಗೆ ಮಾಡಬೇಕು, ಇದಕ್ಕೆ ನಿಯಾಮಕ ಯಾರು, ಅನಂತನೋ ತಕ್ಷಕನೋ ಅಥವಾ ಭಗವಂತನೋ ಅಂತ ಕೇಳಿದಾಗ ಆಗ ಕೃಷ್ಣ ಹೇಳ್ತಾನೆ, ಅನಂತ ಎಂತಕ್ಕಂಥ ರೂಪ ಅದು ನಂದೇ ಆಗಿದೆ. ಕಾಲಚಕ್ರಕ್ಕೆ ನಿಯಾಮಕರಾದಂತಹ ಆದಿತ್ಯಾದಿ ಗ್ರಹಗಳಿಗೆ ಅಂತರ್ಯಾಮಿಯಾದ ಕಾಲನೇ ಅನಂತ ಅಂತ ಹೇಳಿ ಕರೆಸ್ಕೊಳ್ತಾನೆ. ಕಲಾ, ಕಾಷ್ಟ, ಮುಹೂರ್ತ, ಹಗಲು, ರಾತ್ರಿ ಮೊದಲಾದ ಕಾಲವೇ ಶರೀರವಾಗಿ ಉಳ್ಳರ್ತಕ್ಕಂಥವನು. ಪಕ್ಷ, ಮಾಸ, ಋತು, ವರ್ಷ, ಯುಗ ಮೊದಲಾದ ಸಮಯಗಳ ವ್ಯವಸ್ಥೆಯೇ ಇವನಿಂದಲೇ ನಡೆಯುತ್ತೆ. ಯಾವ ಈ ಕಾಲಪುರುಷನನ್ನು ನಿನಗೆ ಪರಿಚಯಿಸಿದೇನೋ ಅವನೇ ಅನಂತ ಅಂತ ಹೇಳಿ ಕರೆಸ್ಕೊಳ್ತಾನೆ. ಈ ಅನಂತನೇ ನಾನು, ಕೃಷ್ಣನಾಗಿ ನಾನು ಇಲ್ಲಿ ಅವತಾರ ಮಾಡಿದ್ದೇನೆ. ಭೂಭಾರಕ್ಕಾಗಿ ನಾನು ದೈತ್ಯರನ್ನು ಸಂಹಾರ ಮಾಡಿದ್ದಕ್ಕೋಸ್ಕರ ಆಗಮಿಸಿದ್ದೇನೆ. ದಾನವರ ನಾಶಕ್ಕೋಸ್ಕರ ವಸುದೇವ ಕುಲದಲ್ಲಿ ಉದ್ಭವಿಸಿದ ನಾನು ಅನಂತನಾಗಿದ್ದೇನೆ ಅಂತ ತಿಳ್ಕೊ. ಸಜ್ಜನರ ಪಾಲನೆಯೇ ನನ್ನ ಮುಖ್ಯ ಉದ್ದೇಶ.
ನಾನು ಆದಿ ಮತ್ತು ಅಂತ್ಯಗಳಲ್ಲಿ ಇಲ್ಲದವನು, ಎಲ್ಲರ ಪಾಪವನ್ನು ಕರ್ಷಣೆ ಮಾಡೋದ್ರಿಂದ ಕೃಷ್ಣ ಅಂತ ಹೇಳಿ ಕರೆಸ್ಕೊಳ್ತಾ ಇದ್ದೀನಿ. ಎಲ್ಲೆಡೆಯೂ ವ್ಯಾಪಿಸಿರುವುದರಿಂದ ವಿಷ್ಣು ಅಂತ ಹೇಳ್ತಾರೆ. ದೋಷವನ್ನು ಪರಿಹರಿಸುವುದರಿಂದ ಹರಿ ಅಂತ ಅನ್ನಿಸ್ಕೊಂಡಿದ್ದೇನೆ. ಮಂಗಳರೂಪನಾಗಿದ್ದರಿಂದ ಶಿವ ಅಂತ ಕರೆಸ್ಕೊಳ್ತೀನಿ. ವಿಕುಂಠಾದೇವಿಯಲ್ಲಿ ಅವತರಿಸಿ ವೈಕುಂಠ ಅಂತ ಹೇಳಿ ಕರೀತಾರೆ. ಸೂರ್ಯನಲ್ಲಿದ್ದು ಜಗತ್ತಿಗೆ ಪ್ರಕಾಶವನ್ನು ಕೊಡುವುದರಿಂದ ಭಾಸ್ಕರ ಅಂತ ಹೇಳಿ ಕರೀತಾರೆ. ಚಂದ್ರನಲ್ಲಿದ್ದು ಸಜ್ಜನರನ್ನು ತೃಪ್ತಿಪಡಿಸೋದ್ರಿಂದ ಚಂದ್ರ ಅಂತಾರೆ. ಎಲ್ಲ ಕಡೆಯಲ್ಲೂ ನಾನೇ ನೆಲೆಸಿದ್ದೇನೆ, ನಾನೇ ವಿಶ್ವರೂಪ, ಮಹಾಕಾಲ, ಸೃಷ್ಟಿ ಮತ್ತು ಸಂಹಾರಗಳನ್ನು ಮಾಡ್ತಕ್ಕಂಥವನು. ಇದನ್ನು ಅರ್ಥ ಮಾಡಿಸುವುದಕ್ಕೋಸ್ಕರ ಅರ್ಜುನನಿಗೆ ಯುದ್ಧ ಸಂದರ್ಭದಲ್ಲಿ ವಿಶ್ವರೂಪವನ್ನು ತೋರಿಸಿದ್ದೇನೆ. ಹಿಂದೆಯೇ ಯೋಗಿಗಳಿಂದ ಧ್ಯೇಯವಾದ ಅನುತ್ತಮವಾದ ವಿಶ್ವರೂಪವನ್ನು ನಾನು ತೋರಿಸಿದ್ದೇನೆ. ಈ ರೂಪವು ಅನಂತವಾಗಿದೆ. 14 ಇಂದ್ರರು ಕೂಡ ಈ ವಿಶ್ವರೂಪದಲ್ಲಿ ನೆಲೆಗೊಂಡಿದ್ದಾರೆ. ಅಷ್ಟೇ ಅಲ್ಲದೆ 8 ವಸುಗಳು, ದ್ವಾದಶಾದಿತ್ಯರು, ಏಕಾದಶ ರುದ್ರರು, ಸಪ್ತಋಷಿಗಳು, ಸಮುದ್ರಗಳು, ಪರ್ವತಗಳು, ನದಿಗಳು, ವೃಕ್ಷಗಳು, ನಕ್ಷತ್ರಗಳು, ದಿಕ್ಕುಗಳು, ಭೂಮಿ, ಪಾತಾಳ, ಭೂ, ಭೂವಹ ಮೊದಲಾದ 14 ಲೋಕಗಳು ಎಲ್ಲವೂ ನನ್ನ ವಿಶ್ವರೂಪದಲ್ಲೇ ಅಡಗಿದೆ. ಧರ್ಮರಾಜನೇ, ಅಂಥ ವಿಶ್ವರೂಪಿಯಾದ ಅನಂತನು ನಿಶ್ಚಯವಾಗಿ ನಾನೇ ಆಗಿದ್ದೇನೆ. ಇದರಲ್ಲಿ ಸಂಶಯ ಬೇಡ. ಇದನ್ನು ಕೇಳಿದ ಯುಧಿಷ್ಠಿರ ಹೇಳ್ತಾನೆ, ನಾನು ಇದರಿಂದ ತುಂಬ ಕುತೂಹಲಕಾರಿಯಾಗಿದ್ದೇನೆ. ಇದರ ವ್ರತದ ವಿಧಿಯನ್ನು ನನಗೆ ತಿಳಿಸು. ಯಾರು ಈ ವ್ರತವನ್ನು ಮಾಡಿದ್ರು, ಇದರಿಂದ ಏನು ಪುಣ್ಯ ಬರುತ್ತೆ, ಏನು ಫಲ ಬರುತ್ತೆ, ಯಾವ ದಾನವನ್ನು ಮಾಡಬೇಕು, ಯಾರನ್ನು ಪೂಜೆ ಮಾಡಬೇಕು, ವಿಸ್ತಾರವಾಗಿ ದಯಮಾಡಿ ನನಗೆ ತಿಳಿಸು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾನೆ. ಮೊಟ್ಟ ಮೊದಲು ಈ ವ್ರತವನ್ನು ಯಾರು ಆಚರಿಸಿದ್ರು, ಮನುಷ್ಯ ಲೋಕದಲ್ಲಿ ಇದನ್ನು ಬೆಳಕಿಗೆ ತಂದವರು ಯಾರು, ಇದರ ಸಮಗ್ರ ಇತಿಹಾಸವನ್ನು ನನಗೆ ತಿಳಿಸು ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ಕೃಷ್ಣ ಹೇಳ್ತಾನೆ, ಹಿಂದೆ ಕೃತಯುಗದಲ್ಲಿ ಸುಮಂತು ಅಂತ ಹೇಳಿ ಒಬ್ಬ ಬ್ರಾಹ್ಮಣನಿರ್ತಾನೆ. ವಸಿಷ್ಠ ಗೋತ್ರದಲ್ಲಿ ಅವನು ಹುಟ್ಟಿರ್ತಾನೆ. ಅತ್ಯಂತ ಸುಂದರಿಯಾದ ಭೃಗುವಿನ ಮಗಳನ್ನು ಮದುವೆ ಆಗ್ತಾನೆ. ಅವಳ ಹೆಸರು ದೀಕ್ಷಾ ಅಂತ ಹೇಳಿ. ಅವರಿಗೆ ಮುಂದೆ ಒಂದು ಶೀಲಾ ಅಂತ ಹೇಳಿ ಅತ್ಯಂತ ಲಕ್ಷಣವಾಗಿರ್ತಕ್ಕಂಥ ಒಂದು ಹೆಣ್ಣು ಮಗು ಹುಟ್ಟುತ್ತಾಳೆ. ಮುಂದೆ ಕಾಲಾಂತರದಿಂದ ಆ ಸುಮಂತು ಬ್ರಾಹ್ಮಣನ ಹೆಂಡತಿ ಜ್ವರದಿಂದ ಪೀಡಿತಳಾಗಿ ಪ್ರಾಣವನ್ನು ತ್ಯಾಗ ಮಾಡ್ತಾಳೆ. ನಂತರ ಅವನು ಇನ್ನೊಂದು ಮದುವೆಯನ್ನು ಆಗ್ತಾನೆ. ಅವಳ ಹೆಸರು ಕರ್ಕಶ ಅಂತ ಹೇಳಿ. ಅವಳ ಹೆಸರಿಗೆ ತಕ್ಕಂತೆ ಕರ್ಕಶಳಾಗಿರ್ತಾಳೆ. ಇನ್ನು ಸುಮಂತನ ಮಗಳು ಶೀಲಾ, ಅವಳು ಯೌವನಾವಸ್ಥೆಗೆ ಬಂದಾಗ ಅವಳಿಗೆ ಮದುವೆಯನ್ನು ಮಾಡಬೇಕಾಗತ್ತೆ. ಯಾರಿಗೆ ಈ ವರವನ್ನು ನಾವು ಎಲ್ಲಿ ಹುಡುಕೋದು ಅಂತ ಹೇಳಿ ಚಿಂತೆ ಮಾಡ್ತಿದ್ದಾಗ ಕೌಂಡಿನ್ಯ ಮುನಿ ಇವರ ಆಶ್ರಮಕ್ಕೆ ಬಂದು ಕನ್ಯಾರ್ಥಿಯಾಗಿ ನಾನೇ ಒಂದು ಮದುವೆಯನ್ನು ಆಗ್ತೇನೆ ಅಂತ ಹೇಳಿ ಕೇಳ್ತಾನೆ. ಆಗ ಆ ಬ್ರಾಹ್ಮಣನಿಗೆ ಸುಮಂತು ತನ್ನ ಮಗಳನ್ನು ಕೊಟ್ಟು ಧಾರೆಯನ್ನು ಎರಿತಾನೆ. ವಿವಾಹ ಕಾಲದಲ್ಲಿ ಬ್ರಾಹ್ಮಣರು ಸ್ವಸ್ತಿ ವಾಚನವನ್ನು ಮಾಡ್ತಾರೆ, ಸ್ತುತಿಪಾಠಕರು ಜಯಘೋಷ ಮಾಡ್ತಾರೆ. ಆ ಬ್ರಾಹ್ಮಣನು ತನ್ನ ಹೆಣ್ಣು ಮಗಳ ಹಾಗೂ ಮತ್ತು ಅವಳ ಗಂಡನ ಜೊತೆ ತನ್ನ ಮನೆಗೆ ಆಗಮಿಸ್ತಾನೆ. ತನ್ನ ಹೆಂಡತಿಯಾದ ಕರ್ಕಶೆಯ ಬಳಿ ಮಾತನಾಡ್ತಾನೆ.
ಮಗಳಿಗೂ ಮತ್ತು ಅಳಿಯನಿಗೂ ಬಳುವಳಿ ರೂಪವಾಗಿ ಏನಾದರೂ ಕೊಡಬೇಕು, ಏನಾದರೂ ಇದ್ದರೆ ಕೊಡು ಅಂತ ಕೇಳಿದ್ದಕ್ಕೆ ಅವಳು ಸಿಟ್ಟಿನಿಂದ ತನ್ನ ವಸ್ತುಗಳನ್ನೆಲ್ಲ ಎತ್ತಿಟ್ಟುಕೊಂಡು ತಿಂದು ಉಳಿದ ಹಿಟ್ಟಿನಿಂದ ಒಂದು ಬುತ್ತಿಯನ್ನು ಕಟ್ಟಿಕೊಟ್ಟು ನಿಮ್ಮ ಮನೆಗೆ ತೆರಳಿರಿ ಅಂತ ಹೇಳಿ ವಧುವರರಿಗೆ ಹೇಳ್ತಾಳೆ. ಗಂಡನಿಗೂ ಸಹ ಮನೆ ಬಿಟ್ಟು ತೆರಳು, ಹಣವಿಲ್ಲ ಅಂತ ಹೇಳಿ ಗದರಿಸ್ತಾಳೆ. ಇದನ್ನು ಕೇಳಿದ್ದ ಸುಮಂತು ಬ್ರಾಹ್ಮಣನ ಮನಸ್ಸು ಬಹಳ ನೊಂದತ್ತೆ. ಜಿತೇಂದ್ರಿಯನಾಗಿರೋದ್ರಿಂದ ಆ ಮುನಿ ತನ್ನ ದುಃಖವನ್ನು ತನ್ನಲ್ಲೇ ಅಡಗಿಸ್ಕೊಳ್ತಾನೆ. ಕೌಂಡಿನ್ಯ ಮುನಿ ಆ ಕನ್ಯೆಯನ್ನು ವಿವಾಹವಾಗಿ ದಾರಿಯಲ್ಲಿ ಒಂದು ರಥದಲ್ಲಿ ಬರ್ತಿರ್ತಾರೆ. ಮಧ್ಯದಲ್ಲಿ ಒಂದು ಯಮುನಾ ನದಿ ಸಿಗತ್ತೆ. ಅದನ್ನು ದಾಟಿ ಅದರ ದಡದಲ್ಲಿ ತನ್ನ ರಥವನ್ನು ನಿಲ್ಲಿಸಿ ಮಾಧ್ಯಾಹ್ನಿಕ ಸ್ನಾನ ಮತ್ತು ಸಂಧ್ಯಾವಂದನೆಗಳನ್ನು ಮಾಡೋಕ್ಕೋಸ್ಕರ ತನ್ನ ಶಿಷ್ಯರನ್ನು ಆ ಬಂಡಿಯ ರಕ್ಷಣೆಗೆ ನಿಲ್ಲಿಸಿ ನದಿಗೆ ಹೊರಡ್ತಾನೆ. ಆಗ ಮಧ್ಯಾಹ್ನದ ಭೋಜನದ ಸಮಯ. ಅದಕ್ಕಾಗಿ ಹೊಳೆಯ ಬದಿಗೆ ಅನೇಕರು ಆಗಮಿಸಿರ್ತಾರೆ. ಕೆಂಪು ಬಟ್ಟೆಯನ್ನುಟ್ಟ ಹೆಂಗಸರ ಗುಂಪೊಂದು ಅಲ್ಲಿಗೆ ಬಂದಿರುತ್ತೆ. ಶೀಲೆ ಅದನ್ನು ನೋಡಿ ಅವ್ರನ್ನ ಕೇಳ್ತಾಳೆ. ಅಂದು ಭಾದ್ರಪದ ಮಾಸ ಶುಕ್ಲ ಪಕ್ಷದ ಚತುರ್ದಶಿ ದಿನ ಆಗಿರುತ್ತೆ. ಎಲ್ಲ ಸ್ತ್ರೀಯರು ಜನಾರ್ದನನನ್ನು ಭಕ್ತಿಯಿಂದ ಅರ್ಚನೆ ಮಾಡ್ತಿರ್ತಾರೆ. ಆಗ ಶೀಲೆಯು ಕೇಳ್ತಾಳೆ, ಇದು ಯಾವ ವ್ರತ, ನನಗೂ ತಿಳಿಸಿರಿ, ನಾನು ಕೂಡ ಈ ವ್ರತವನ್ನು ಮಾಡಬೇಕು ಅಂತ ಆಸಕ್ತಳಾಗಿದ್ದೇನೆ ಅಂತ ಹೇಳಿದಾಗ ಅವರು ಹೇಳ್ತಾರೆ, ಓ ಬಾಲೆ, ಇದು ಅನಂತನ ವ್ರತ. ಇದರಲ್ಲಿ ಅನಂತನಾಮಕನಾದ ಭಗವಂತನು ಆರಾಧ್ಯನಾಗ್ತಾನೆ ಮತ್ತು ಅವನನ್ನು ನಾವು ಇಲ್ಲಿ ವಿಶೇಷವಾಗಿ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಆಗ ಶೀಲೆ ಕೇಳ್ತಾಳೆ, ಈ ವ್ರತವನ್ನು ನಾನು ಕೂಡ ಮಾಡ್ತೇನೆ, ವ್ರತದ ವಿಧಾನ ಮತ್ತು ದಾನ ಏನು ಮಾಡಬೇಕು, ಹೇಗೆ ಮಾಡಬೇಕು, ಯಾರನ್ನು ಪೂಜೆ ಮಾಡಬೇಕು, ದಯಮಾಡಿ ನನಗೆ ತಿಳಿಸಿ ಅಂತ ಕೇಳಿದಾಗ ಆ ಸ್ತ್ರೀಯರು ಹೇಳ್ತಾರೆ, ಒಂದು ಸೇರು ಅಕ್ಕಿಯನ್ನು ತೆಗೆದುಕೊಳ್ಬೇಕು, ಅದರಿಂದ ಅನ್ನವನ್ನು ಮಾಡಬೇಕು, ಪುರುಷನಾಮಕ ಪರಮಾತ್ಮನಿಗಾಗಿ ಅಂತ ಹೇಳಿ ಅನುಸಂಧಾನ ಮಾಡಿ ಅನ್ನವನ್ನು ಅನಂತನಾಮಕನಾದ ಪರಮಾತ್ಮನಿಗೆ ಸಮರ್ಪಣೆ ಮಾಡಬೇಕು. ಅರ್ಧ ಭಾಗವನ್ನು ಬ್ರಾಹ್ಮಣರಿಗೆ ದಾನ ಮಾಡಿ ಉಳಿದ ಅರ್ಧವನ್ನು ತಾನು ಭುಂಜಿಸಬೇಕು. ಯಥಾಶಕ್ತಿ ದಕ್ಷಿಣೆಯನ್ನು ನೀಡಬೇಕು. ಆದರೆ ವಿತ್ತಶಾಠ್ಯವನ್ನು ಸರ್ವಥಾ ಮಾಡಬಾರ್ದು. ನದಿಯ ದಡದಲ್ಲಿ ಅನಂತನಾಮಕನಾದ ಭಗವಂತನನ್ನು ಪೂಜೆ ಮಾಡಬೇಕು. ಮೊದಲು ದರ್ಬೆಯಿಂದ ಶೇಷನ ಪ್ರತಿಮೆಯನ್ನು ಮಾಡಿ ಬಿದಿರಿನ ಪಾತ್ರೆಯಲ್ಲಿ ಇಡಬೇಕು. ಸ್ನಾನ ಮಾಡಿ ಬಂದು ಮಂಡಲದ ಮೇಲೆ ಅನಂತನನ್ನು ಇಡಬೇಕು. ಗಂಧ, ಪುಷ್ಪ, ಧೂಪ, ದೀಪಗಳಿಂದ ಪೂಜೆ ಮಾಡಬೇಕು. ಅನೇಕ ವಿಧವಾದ ಪಕ್ವಾನ್ನಗಳ ಜೊತೆ ನೈವೇದ್ಯವನ್ನು ಮಾಡಬೇಕು. ಅನಂತರ ಅನಂತನ ಎದುರು ಒಂದು ದೋರವನ್ನು ಇಡಬೇಕು. ಆ ದೋರವು ಕುಂಕುಮದಿಂದ ಲಿಪ್ತವಾಗಿರಬೇಕು. 14 ಗಂಟುಗಳನ್ನು ಹೊಂದಿರಬೇಕು. ಅಂಥ ದೋರವನ್ನು ಗಂಧ, ಪುಷ್ಪ ಮೊದಲಾದ ಶುಭ ದ್ರವ್ಯಗಳಿಂದ ಪೂಜೆ ಮಾಡಬೇಕು. ಅನಂತರ ಗಂಡಸರು ಬಲಗೈಯಲ್ಲಿ, ಹೆಂಗಸರು ಎಡಗೈಯಲ್ಲಿ ದೋರವನ್ನು ಕಟ್ಕೊಳ್ಬೇಕು.
ನಂತರ, ಓ ಅನಂತನೇ, ಸಂಸಾರವೆಂಬ ಮಹಾಸಮುದ್ರದಲ್ಲಿ ಮುಳುಗಿರುವೆನು. ಓ ವಾಸುದೇವನೇ, ನನ್ನನ್ನು ಉದ್ಧಾರ ಮಾಡು. ನಾಶವಿಲ್ಲದ ನಿನ್ನ ಸನ್ನಿಧಾನದಲ್ಲಿ ನನ್ನನ್ನು ವಿನಿಯೋಗಿಸು. ಅನಂತರೂಪಿಯಾದ ನೀನು ಈ ಸೂತ್ರದಲ್ಲಿ ಸನ್ನಿಹಿತನಾಗಿರುವಿ. ನಿನಗೆ ಪುನಃ ಪುನಃ ನಮಸ್ಕಾರಗಳು. ಅನಂತ ಸಂಸಾರವೆಂಬ ಶ್ಲೋಕವನ್ನು ಹೇಳ್ತಾ ದೋರವನ್ನು ಕಟ್ಕೊಳ್ಬೇಕು, ಅನಂತನ ಕಥೆಯನ್ನು ಕೇಳಬೇಕು. ಜಗತ್ತಿನಲ್ಲಿ ಎಲ್ಲೆಡೆಯೂ ವ್ಯಾಪಿಸಿರುವ ಸಾಕ್ಷಾತ್ ನಾರಾಯಣ ಸ್ವರೂಪಿಯಾದ ಅನಂತ ಪದ್ಮನಾಭನನ್ನು ಧ್ಯಾನ ಮಾಡಬೇಕು. ನಂತರ ಪ್ರಸಾದವನ್ನು ತಿಂದು ಮನೆಗೆ ತೆರಳಬೇಕು. ಇದು ಅನಂತ ವ್ರತದ ವಿಧಾನ ಅಂತ ಹೇಳಿ ಆ ಸ್ತ್ರೀಯರು ಶೀಲೆಗೆ ಹೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ ಯುಧಿಷ್ಠಿರನಿಗೆ, ಆ ಶೀಲೆಯು ಅನಂತನ ವ್ರತ ವಿಧಾನವನ್ನು ಕೇಳಿ ಬಹಳ ಸಂತೋಷವನ್ನು ಅನುಭವಿಸ್ತಾಳೆ. ಮತ್ತು ಅವಳು ಕೂಡ ಸಹ ಈ ವ್ರತವನ್ನು ಆಚರಣೆ ಮಾಡ್ತಾಳೆ. ತನ್ನ ಕೈಯಲ್ಲಿ ದೋರವನ್ನು ಕಟ್ಕೊಳ್ತಾಳೆ. ಪಾತೇಯವಾಗಿ ತಂದ ಬುತ್ತಿಯಲ್ಲಿ ಅರ್ಧ ಭಾಗವನ್ನು ಬ್ರಾಹ್ಮಣನಿಗೆ ದಾನ ಮಾಡ್ತಾಳೆ. ಉಳಿದ ಅರ್ಧವನ್ನು ತಾನು ತಿಂತಾಳೆ. ಅನಂತ ವ್ರತವನ್ನು ಆಚರಿಸಿ ಬಹಳ ಸಂತೋಷದಿಂದ ಎತ್ತಿನ ಬಂಡಿಯ ಮೂಲಕ ತನ್ನ ಮನೆಯ ಗಂಡನ ಜೊತೆ ಬರ್ತಾಳೆ. ಈ ವ್ರತದ ಅನುಷ್ಠಾನದ ಫಲವಾಗಿ ತನ್ನ ಪತಿಯ ವಿಷಯದಲ್ಲಿ ಅವಳಿಗೆ ತತ್ಕ್ಷಣದಿಂದಲೇ ವಿಶ್ವಾಸವು ಅಭಿವೃದ್ಧಿಯಾಗತ್ತೆ. ಪ್ರತಿನಿತ್ಯವೂ ಅಕುಲಂ ವ್ಯಾಕುಲಂ ರಮ್ಯಂ ಅತಿಥಿ ಸತ್ಕಾರವನ್ನು ಮಾಡ್ತಿರ್ತಾರೆ. ಶೀಲೆಯು ಮಾಣಿಕ್ಯ, ಒಡ್ಯಾಣ, ಮುತ್ತಿನ ಹಾರ ಇವುಗಳಿಂದ ಅಲಂಕರಿಸ್ಕೊಳ್ತಿರ್ತಾಳೆ. ಪೀತಾಂಬರವನ್ನು ಧರಿಸ್ತಿರ್ತಾಳೆ. ಸಾವಿತ್ರಿ ದೇವಿಯಂತೆ ಕಂಗೊಳಿಸ್ತಿರ್ತಾಳೆ. ಗಂಡನಿಗೆ ಸುಖ ಸ್ವರೂಪಳಾಗಿ ಮನೆಯಲ್ಲಿ ಸಂಚರಿಸ್ತಿರ್ತಾಳೆ. ಅದೊಂದು ದಿನ ಶೀಲೆಯು ಕುಳಿತಿರ್ತಾಳೆ. ಅವಳ ತೋಳಿನಲ್ಲಿ ಕಟ್ಟಿದ್ದ ದಾರವನ್ನು ಗಂಡನಾದ ಕೌಂಡಿನ್ಯ ನೋಡ್ತಾನೆ. ಏನಿದು ದಾರ, ನನ್ನನ್ನು ವಶ ಮಾಡ್ಕೊಳ್ಳೋದಕ್ಕೋಸ್ಕರ ಈ ದಾರವನ್ನು ಕಟ್ಕೊಂಡಿದ್ಯಾ ಅಂತ ಸತ್ಯವನ್ನು ಹೇಳು, ಯಾವ ಕಾರಣಕ್ಕಾಗಿ ಇದನ್ನು ಧರಿಸಿದ್ಯಾ ಅಂತ ಹೇಳಿ ಕೇಳ್ತಾನೆ. ಶೀಲೆ ಉತ್ತರಿಸ್ತಾಳೆ, ಯಾವ ದೇವರ ಅನುಗ್ರಹದಿಂದ ಎಲ್ಲ ಬಗೆಯ ಧನಧಾನ್ಯಾದಿ ಸಂಪತ್ತುಗಳನ್ನು ಮಾನವರು ಹೊಂದುತ್ತಾರೋ ಅಂತ ಈ ಅನಂತನ ಸನ್ನಿಧಾನವುಳ್ಳ ಈ ದೋರವನ್ನು ನಾನು ಕಟ್ಕೊಂಡಿದ್ದೇನೆ ಅಂತ ಹೇಳ್ತಾಳೆ. ಆದರೆ ಅವಳ ಮಾತಿನಲ್ಲಿ ಗಂಡನಿಗೆ ವಿಶ್ವಾಸ ಬರಲಿಲ್ಲ. ಶ್ರೀಮಂತಿಕೆಯ ಮದದಿಂದ ಕುರುಡನಾಗಿರ್ತಾನೆ. ಅವಳನ್ನು ಅವಳು ಕಟ್ಟಿಕೊಂಡಂತಹ ದಾರವನ್ನು ತಿರಸ್ಕಾರ ಮಾಡ್ತಾ ಆ ದಾರವನ್ನು ಕಿತ್ತು ಎಸಿತಾನೆ. ಯಾರು ಈ ಅನಂತ ಎಂಬುದಾಗಿ ಮೂರ್ಖನಂತೆ ಕೂಡ ಮಾತಾಡ್ತಾನೆ. ಪಾಪಿಷ್ಠನಾದವನು ಜ್ವಲಿಸುತ್ತಿರುವ ಅಗ್ನಿಯಲ್ಲಿ ಆ ದೋರವನ್ನು ಎಸೆದು ಬಿಡ್ತಾನೆ. ಆಗ ಆ ಶೀಲೆ ಹಾಹಾಕಾರ ಮಾಡ್ತಾ ಕೂಡಲೇ ಅದನ್ನು ಎತ್ಕೊಳ್ಳಿಕ್ಕೆ ಹೋಗ್ತಾಳೆ. ಅದನ್ನು ತೆಗೆದುಕೊಂಡು ಕೂಡಲೇ ಹಾಲಿನಲ್ಲಿ ಹಾಕ್ತಾಳೆ. ಹೀಗೆ ಈ ರೀತಿ ಕುಕೃತ್ಯವನ್ನು ಕೌಂಡಿನ್ಯ ಮುನಿ ಮಾಡಿರೋದ್ರಿಂದ ಅವನ ಸಂಪತ್ತೆಲ್ಲ ನಾಶ ಆಗತ್ತೆ. ಹಸುವನ್ನು ಕಳ್ಳಕಾಕರು ಕಾಳ್ತಾರೆ, ಕದ್ಕೊಂಡು ಹೋಗ್ತಾರೆ, ಮನೆಯೆಲ್ಲ ಸುಟ್ಟೋಗತ್ತೆ, ಹಣ ನಷ್ಟ ಆಗತ್ತೆ. ಹೇಗೆ ಸಂಪತ್ತು ಬಂದಿತ್ತು ಹಾಗೆ ಅದು ನಷ್ಟವಾಗ್ಬಿಡುತ್ತೆ. ಬಂಧು ಜನರ ಜೊತೆ ನಿತ್ಯ ಜಗಳ ಆಡ್ತಿರ್ತಾನೆ. ಬಂಧುಗಳಿಂದ ಹೊಡಿಸಿಕೊಳ್ಳಬೇಕಾದ ದುಸ್ಥಿತಿಯೂ ಬರುತ್ತೆ. ಅನಂತನನ್ನು ತಿರಸ್ಕಾರ ಮಾಡಿದ್ದರಿಂದ ಮನೆಯಲ್ಲಿ ದಾರಿದ್ರ್ಯ ಆವರಿಸುತ್ತೆ. ಲೋಕದಲ್ಲಿ ಯಾರೂ ಕೂಡ ಅವನ ಹತ್ರ ಮಾತಾಡ್ತಿರ್ಲಿಲ್ಲ. ದೇಹದಿಂದ ರೋಗಿಷ್ಠನಾಗ್ತಾನೆ, ಮನಸ್ಸಿನಿಂದ ದುಃಖಿತನಾಗ್ತಾನೆ, ಅತ್ಯಂತ ದೀನ ಪರಿಸ್ಥಿತಿಯನ್ನು ಹೊಂದುತ್ತಾನೆ. ತನ್ನ ಪ್ರಿಯಳಾದ ಹೆಂಡತಿಯನ್ನು ಕುಳಿತು ಒಮ್ಮೆ ಹೀಗೆ ಮಾತಾಡ್ತಾನೆ. ಓ ಶೀಲೆಯೇ, ಹುಟ್ಟಿದ ಈ ದುಃಖವು ನಮಗೆ ಅತ್ಯಂತ ಆಕಸ್ಮಿಕ. ಈ ಎಲ್ಲ ಶೋಕಕ್ಕೆ ಏನು ಕಾರಣವೆಂದು ತಿಳಿತಾ ಇಲ್ಲ. ಯಾವುದರಿಂದ ಸಕಲ ಸಂಪತ್ತು ನಷ್ಟವಾಗಿದೆ ನಮಗೆ, ಯಾವುದರಿಂದ ದುಃಖ ಆವರಿಸಿದೆ ನನಗೆ ಅರ್ಥನೇ ಆಗ್ತಿಲ್ಲ ಅಂತ ಹೇಳಿ ಹೇಳ್ತಾನೆ. ಮನೆಯಲ್ಲಿ ಬೇರೆ ನಿತ್ಯ ಜಗಳ ಆಗ್ತಿದೆ, ಯಾರೂ ಸಹ ನನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ, ರೋಗದಿಂದ ಶರೀರ ಪೀಡಿತವಾಗಿದೆ, ಮನಸ್ಸು ಹೇಳಲಾಗದಷ್ಟು ದುಃಖ ತುಂಬಿದೆ, ಯಾವ ದುರ್ನಡತೆ ನಡೆದಿದೆ ಎಂಬುದರ ಬಗ್ಗೆ ನನಗೆ ಅಂತ ಕೇಳ್ತಾನೆ. ಯಾವ ಒಳ್ಳೆ ಕೆಲಸವನ್ನು ಆಚರಣೆ ಮಾಡೋದ್ರಿಂದ ಪುನಃ ನಮಗೆ ಒಳ್ಳೆಯದಾಗುತ್ತೆ, ನೀನೇ ನನಗೆ ತಿಳಿಸು ಅಂತ ಕೇಳ್ತಾನೆ. ಹೀಗೆ ಪ್ರಶ್ನಿಸಿದ ಪತಿಗೆ ಶೀಲೆಯು ಶೀಲತನದಿಂದ ಸುಶೀಲೆಯಾಗಿ ಉತ್ತರಿಸ್ತಾಳೆ. ಮಹಾಭಾಗ್ಯಶಾಲಿಯೇ, ನೀನು ಅಂದು ಅನಂತನನ್ನು ಧಿಕ್ಕಾರ ಮಾಡಿದೆ, ಅದರ ಪಾಪದ ಫಲವೇ ಇದಾಗಿದೆ. ಆದ್ದರಿಂದ ಅನಂತನ ಅನುಗ್ರಹವನ್ನು ಸಂಪಾದನೆ ಮಾಡುವುದಕ್ಕಾಗಿ ಪ್ರಯತ್ನ ಮಾಡು. ಆಗ ಕೌಂಡಿನ್ಯ ಬ್ರಾಹ್ಮಣನು ಮನಸ್ಸಿನಿಂದಲೇ ಶ್ರೀಹರಿಯನ್ನು ಸ್ಮರಣೆ ಮಾಡ್ತಾನೆ. ಭಗವಂತನ ಅನುಗ್ರಹವನ್ನು ಪಡೆಯಬೇಕು ಅಂತ ಹೇಳಿ ಅವನು ಎಲ್ಲವನ್ನ ಪರಿತ್ಯಾಗ ಮಾಡಿ ಕಾಡಿಗೆ ಹೊರಡ್ತಾನೆ. ಘೋರವಾದ ತಪಸ್ಸನ್ನು ಮಾಡಲಿಕ್ಕೆ ಸಂಕಲ್ಪ ಮಾಡ್ತಾನೆ. ಆಹಾರವನ್ನು ಪರಿತ್ಯಾಗ ಮಾಡ್ತಾನೆ. ಗಾಳಿಯನ್ನೇ ಆಹಾರವನ್ನಾಗಿ ಸ್ವೀಕಾರ ಮಾಡ್ತಿರ್ತಾನೆ. ಮನಸ್ಸಿನಿಂದ ಅವನಿಗೆ ಆತಂಕ, ಯಾವಾಗ ನಾನು ಅನಂತನನ್ನು ನೋಡ್ತೇನೆ ಅಂತ ಹೇಳಿ ಹಂಬಲಿಸ್ತಿರ್ತಾನೆ. ಯಾವ ದೇವನ ಅನುಗ್ರಹದಿಂದ ಎಲ್ಲ ಸಂಪತ್ತು ಬಂದೊದಗಿತೋ, ಯಾವ ದೇವನನ್ನು ನಾನು ತಿರಸ್ಕಾರ ಮಾಡಿದ್ದರಿಂದ ಸಂಪತ್ತೆಲ್ಲವೂ ನಾಶವಾಯಿತೋ ಅಂತ ದೇವನನ್ನು ನಾನು ನೋಡಬೇಕು ಅಂತ ಹೇಳಿ ಅರಣ್ಯದಲ್ಲಿ ಸಂಚಾರ ಮಾಡ್ತಿರ್ತಾನೆ. ಹೂಗಳಿಂದ ತುಂಬಿದ ಫಲಗಳುಳ್ಳ ಒಂದು ದೊಡ್ಡ ಮಾವಿನ ಮರವನ್ನು ನೋಡ್ತಾನೆ. ಆ ಮಾವಿನ ಮರವನ್ನು ಕೇಳ್ತಾನೆ, ಎಲೆ ಮಹಾವೃಕ್ಷವೇ, ನೀನು ಅನಂತನನ್ನು ಕಂಡಿರುವೆಯಾ ಅಂತ ಹೇಳಿ. ನನ್ನ ಮನಸ್ಸಿನಲ್ಲಿ ಬಹಳ ದುಃಖವಾಗ್ತಿದೆ, ನನ್ನ ದುಃಖವನ್ನು ಪರಿಹರಿಸಲು ಅನಂತನನ್ನು ನನಗೆ ತೋರಿಸು ಅಂತ ಕೇಳ್ತಾನೆ. ಆಗ ಮಾವಿನ ಮರ ಉತ್ತರಿಸುತ್ತೆ, ಬ್ರಾಹ್ಮಣನೇ, ನೀನು ಕೇಳುತ್ತಿರುವ ಅನಂತನನ್ನು ನಾನು ಎಲ್ಲಿಯೂ ನೋಡಿಲ್ಲ ಅಂತ ಹೇಳಿ. ಆ ಮರವು ನೋಡಿಲ್ಲ ಅಂತ ಉತ್ತರಿಸಿದ ಮೇಲೆ ಮತ್ತಷ್ಟು ದುಃಖಿತನಾಗಿ ಮುಂದೆ ಹೋಗ್ತಾನೆ. ಅನಂತನನ್ನು ಎಲ್ಲಿ ಕಾಣ್ತೇನೆ ಅಂತ ಚಿಂತೆ ಮಾಡ್ತಾ ಕರುವಿನಿಂದ ಕೂಡಿದ ಒಂದು ಹಸುವನ್ನು ನೋಡ್ತಾನೆ. ಕಾಡಿನ ಮಧ್ಯದಲ್ಲಿ ಅತ್ತ ಇತ್ತ ಓಡಾಡುತ್ತಿರ್ತಕ್ಕಂಥ ಹಸುವನ್ನು ನೋಡ್ತಾನೆ. ಕೌಂಡಿನ್ಯ ಕೇಳ್ತಾನೆ, ಹಸುವೆ, ನೀನೇನಾದರೂ ಅನಂತನನ್ನು ನೋಡಿದ್ಯಾ ಅಂತ ಹೇಳಿ. ಆಗ ಹಸು ಕೌಂಡಿನ್ಯನ ಕುರಿತು ಹೇಳುತ್ತೆ, ನಾನು ಅನಂತನನ್ನು ತಿಳಿದಿಲ್ಲ. ಮತ್ತೆ ಅನಂತರ ಕೌಂಡಿನ್ಯ ಮುಂದೆ ಸಾಕ್ತಾನೆ. ಹಸಿರು ಹುಲ್ಲನ್ನು ಮೇಯ್ತಿರ್ತಕ್ಕಂಥ ಒಂದು ಎತ್ತನ್ನು ನೋಡ್ತಾನೆ. ಅದನ್ನು ಕೇಳ್ತಾನೆ, ಗೋವುಗಳಿಗೆ ಸ್ವಾಮಿಯಾದ ವೃಷಭವೇ, ನೀನೇನಾದರೂ ಅನಂತನನ್ನು ಕಂಡಿರುವಿಯಾ ಅಂತ ಹೇಳಿ. ಆ ಎತ್ತು ಕೂಡ ಮಾತಾಡುತ್ತೆ, ನಾನು ಅನಂತನನ್ನು ಎಲ್ಲೂ ಕಂಡಿಲ್ಲ ಅಂತ ಹೇಳುತ್ತೆ. ಹೀಗೆ ಮುಂದೆ ಸಾಕ್ತಾ ರಮ್ಯವಾದ ಎರಡು ಪುಷ್ಕರಣಿಗಳನ್ನು ನೋಡ್ತಾನೆ. ಆ ಎರಡು ಕೆರೆಗಳು ಪರಸ್ಪರವಾಗಿ ತಮ್ಮ ತೆರೆಗಳಿಂದ ಹೊಡೆದಾಡ್ಕೊಳ್ತಾ ಇರ್ತವೆ. ಇದರಿಂದ ದಡದ ತನಕ ಆ ತೆರೆಗಳು ಅಪ್ಪಳಿಸ್ತಾ ಇರ್ತವೆ. ತಾವರೆ ಹೂಗಳಿಂದ ಸರೋವರವು ಮುಚ್ಚಿ ಹೋಗಿರುತ್ತೆ. ಕುಮುದ ಪುಷ್ಪಗಳಿಂದ ಅಲಂಕೃತವಾಗಿರುತ್ತೆ. ಭ್ರಮರಗಳಿರುತ್ತೆ. ಹಂಸ, ಕೊಕ್ಕರೆ, ನೀರುಕೋಳಿ, ಚಕ್ರವಾಕ ಮೊದಲಾದ ಪಕ್ಷಿಗಳು ಅಲ್ಲಿ ಕುಳಿತಿರ್ತವೆ. ಕೌಂಡಿನ್ಯ ಆ ಕೆರೆಗಳನ್ನು ಪ್ರಶ್ನೆ ಮಾಡ್ತಾನೆ, ನೀವೇನಾದರೂ ಅನಂತನನ್ನು ನೋಡಿದ್ದೀರಾ ಅಂತ. ಆಗ ಆ ಪುಷ್ಕರಣಿಗಳು ದ್ವಿಜನೇ, ನಾವು ಅನಂತನನ್ನು ನೋಡಿಲ್ಲ ಅಂತ ಹೇಳಿ ಉತ್ತರಿಸ್ತವೆ. ಇನ್ನೂ ದುಃಖಿತನಾಗಿ ಮುಂದೆ ಮುಂದೆ ಸಾಕ್ತಾನೆ. ಒಂದು ಕತ್ತೆಯನ್ನು ಮತ್ತು ಆನೆಯನ್ನು ನೋಡ್ತಾನೆ. ಹಿಂದಿನಂತೆ ಅವುಗಳ ಬಳಿಯೂ ಹೀಗೆ ಪ್ರಶ್ನೆಯನ್ನು ಮಾಡ್ತಾನೆ. ಅವು ಕೂಡ ನಾವು ಅನಂತನನ್ನು ಕಂಡಿಲ್ಲ ಅಂತ ಹೇಳಿ ಉತ್ತರಿಸ್ತವೆ.
ಹೀಗೆ ಬ್ರಾಹ್ಮಣನು ಪ್ರಶ್ನಿಸುತ್ತಾ ಮುಂದೆ ಸಾಗ್ತಾ ಇರ್ತಾನೆ. ಹತಾಶನಾಗ್ಬಿಡ್ತಾನೆ. ಜೀವನವೇ ಬೇಡ ಅನ್ನೋಷ್ಟು ನಿರಾಶೆ ಆಗತ್ತೆ. ಅವನಿಗೆ ಚೇತರಿಕೆನೇ ಇಲ್ಲದೆ ಭೂಮಿಯಲ್ಲಿ ಬೀಳ್ತಾನೆ. ಅನಂತ ಅಂತ ಹೇಳಿ ಬಾಯಲ್ಲಿ ಕೂಗ್ತಿರ್ತಾನೆ. ಅನಂತನೇ, ನಿಶ್ಚಯವಾಗಿ ನಾನು ಪ್ರಾಣವನ್ನು ಪರಿತ್ಯಾಗ ಮಾಡ್ತೇನೆ ಅಂತ ಹೇಳಿ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಮರಕ್ಕೆ ಹಗ್ಗವನ್ನು ಕಟ್ಟಿ ತನ್ನ ಕುತ್ತಿಗೆಗೂ ಕೂಡ ಹಗ್ಗವನ್ನು ಕಟ್ಕೊಳ್ತಾನೆ. ಇವನಿಗಿರುವ ಭಕ್ತಿಯನ್ನು ಕಂಡು ಅನಂತನಿಗೆ ಕಾರುಣ್ಯ ಉಕ್ಕಿ ಹರಿಯುತ್ತೆ. ಅವನೆದುರು ವೃದ್ಧ ಬ್ರಾಹ್ಮಣ ರೂಪದಿಂದ ಪ್ರತ್ಯಕ್ಷನಾಗ್ತಾನೆ. ಅವನನ್ನು ಈ ಕಡೆ ಬಾ ಅಂತ ಹೇಳಿ ಕರೀತಾನೆ. ಬಲಗೈಯಲ್ಲಿ ಅವನನ್ನು ಹಿಡ್ಕೊಂಡು ಒಂದು ಗುಹೆಗೆ ಕರ್ಕೊಂಡು ಹೋಗ್ತಾನೆ. ತನ್ನ ಪಟ್ಟಣವನ್ನು ತೋರಿಸ್ತಾನೆ. ದಿವ್ಯವಾದ ವೇಷಧಾರಿಗಳಾದ ಸ್ತ್ರೀ ಹಾಗೂ ಪುರುಷರು ಅಲ್ಲಿ ಇರ್ತಾರೆ. ಆ ಪಟ್ಟಣದಲ್ಲಿ ದಿವ್ಯವಾದ ಒಂದು ಸಿಂಹಾಸನ ಇರುತ್ತೆ. ಅದರ ಮೇಲೆ ಕಂಗೊಳಿಸುತ್ತಾ ಅನಂತನು ಕುಳಿತಿರ್ತಾನೆ. ತಾನೇ ಆ ರೂಪದಲ್ಲಿ ಅಲ್ಲಿರ್ತಾನೆ. ಕೈಗಳಲ್ಲಿ ಶಂಖ, ಚಕ್ರ, ಕಮಲ, ಗದೆಗಳನ್ನು ಧರಿಸಿರ್ತಾನೆ. ಗರುಡನಿಂದ ಶೋಭಿತನಾಗಿರ್ತಾನೆ. ಆ ಬ್ರಾಹ್ಮಣನಿಗೆ ತನ್ನ ವಿಭೂತಿ ರೂಪವನ್ನು ತೋರಿಸ್ತಾನೆ. ಪ್ರತಿಯೊಂದು ವಿಭೂತಿ ರೂಪಗಳು ಅನಂತವಾಗಿರುತ್ತೆ, ವ್ಯಾಪ್ತವಾಗಿರುತ್ತೆ, ವಿಲಕ್ಷಣವಾಗಿರುತ್ತೆ, ಮಹಾ ತೇಜೋಭರಿತವಾಗಿರುತ್ತೆ. ಕೌಸ್ತುಭರತ್ನದಿಂದ ಆ ವಿಭೂತಿ ರೂಪವು ಕಂಗೊಳಿಸ್ತಿರುತ್ತೆ. ವನಮಾಲೆಯಿಂದ ಅಲಂಕೃತವಾಗಿರುತ್ತೆ. ಯಾರಿಂದಲೂ ಗೆಲ್ಲಲಾಗದ ದೇವತೆಗಳಿಗೂ ದೇವತೆಯಾದ ಅನಂತನನ್ನು ಆ ಬ್ರಾಹ್ಮಣನು ನೋಡ್ತಾನೆ. ಈ ಅದ್ಭುತವಾದ ರೂಪವನ್ನು ಕಂಡು ಆ ಬ್ರಾಹ್ಮಣನು ಉಚ್ಚ ಕಂಠದಿಂದ ಜಯ ಜಯ ಅಂತ ಹೇಳಿ ಘೋಷಣೆ ಮಾಡ್ತಾನೆ. ಭಕ್ತಿಯಿಂದ ನಮಸ್ಕಾರವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ತಾನೆ. ನಾನು ಕಡು ಪಾಪಿ, ಪಾಪಕರವಾದ ಕೆಲಸಗಳನ್ನೇ ಮಾಡಿದ್ದೇನೆ. ನನ್ನ ಬುದ್ಧಿಯೆಲ್ಲವೂ ಪಾಪದೆಡೆ ಸಾಗುತ್ತಿದೆ. ನನ್ನ ಪಾಪದಿಂದಲೇ ನನ್ನ ಹುಟ್ಟು. ಓ ಪುಂಡರೀಕಾಕ್ಷನೇ, ನನ್ನನ್ನು ಈ ಪಾಪಕೂಪದಿಂದ ಎತ್ತಿ ರಕ್ಷಿಸು. ನನ್ನೆಲ್ಲ ಪಾಪಗಳನ್ನು ಪರಿಹರಿಸು. ಇಂದು ನನ್ನ ಜನ್ಮವು ಸಫಲವಾಗಿದೆ. ನನ್ನ ಜೀವನವು ಸಾರ್ಥಕವಾಗಿದೆ. ನಿನ್ನ ಈ ಎರಡೂ ಪಾದ ಪದ್ಮಗಳಲ್ಲಿ ನನ್ನ ತಲೆಯು ದುಂಬಿಯಂತೆ ಮಗ್ನವಾಗಿದೆ. ಈ ಮಾತನ್ನು ಕೇಳಿದ ದೇವೋತ್ತಮನಾದ ಅನಂತನು ಮಧುರವಾದ ಮಾತಿನಿಂದ ಹೀಗೆ ಹೇಳ್ತಾನೆ. ವಿಪ್ರಶ್ರೇಷ್ಠನೇ, ಹೆದರಬೇಡ. ನಿನ್ನ ಮನಸ್ಸಿನಲ್ಲಿ ಏನಿದೆ ಎನ್ನುವುದನ್ನು ನನಗೆ ತಿಳಿಸು ಅಂತ. ಆಗ ಕೌಂಡಿನ್ಯ ಪ್ರಾರ್ಥನೆ ಮಾಡ್ತಾನೆ. ಅನಂತನೇ, ಶ್ರೀಮಂತಿಕೆಯ ದರ್ಪದಿಂದ ಅನಂತ ದೋರವನ್ನು ನಾನು ಕಡಿದು ಹಾಕಿದೆನು. ಆ ಪಾಪಕರ್ಮದ ದುಷ್ಪರಿಣಾಮವಾಗಿ ನನ್ನ ಸಂಪತ್ತೆಲ್ಲವೂ ನಾಶವಾಗಿದೆ. ಮನೆಯಲ್ಲಿ ಬಂಧುಗಳ ಕಲಹ ಬಲು ಹೆಚ್ಚಾಗಿದೆ. ನನ್ನ ಜೊತೆ ಯಾರೂ ಸಹ ಮಾತನಾಡ್ತಿಲ್ಲ. ಏನೂ ಅಂತ ನನಗೆ ತಿಳಿಯದೆ ನಾನು ಕಾಡಿಗೆ ಬಂದು ನಿನ್ನನ್ನು ನೋಡುವ ತವಕ ಹೊಂದಿದ್ದೇನೆ. ಸ್ವಾಮಿಯೇ, ನಿನ್ನ ಕೃಪೆಯಿಂದ ನಿನ್ನ ದರ್ಶನ ನನಗಾಯಿತು. ಅನಂತ ದೋರವನ್ನು ತಿರಸ್ಕಾರ ಮಾಡಿದ್ದಕ್ಕೆ ಏನು ಪರಿಹಾರ ಎಂಬುದನ್ನು ಕಾರುಣ್ಯದಿಂದ ನನಗೆ ನೀನೇ ತಿಳಿಸು ಅಂತ ಪ್ರಾರ್ಥನೆ ಮಾಡ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ದೇವೇಶನಾದ ಅನಂತನು ವಿಪ್ರನ ಮಾತುಗಳನ್ನು ಕೇಳಿ ಅವನಿಗೆ ಹೀಗೆ ಹೇಳ್ತಾನೆ. ಎಲೆ ಯುಧಿಷ್ಠಿರನೇ, ಭಕ್ತಿಯಿಂದ ಸಂತುಷ್ಟನಾದ ದೇವನಾದ ಅನಂತನು ಏನು ತಾನೇ ಕೊಡದಿರಲಾರ? ಭಕ್ತನೇ, ನಿನ್ನ ಭಕ್ತಿಯಿಂದ ನಾನು ಸಂತುಷ್ಟನಾಗಿದ್ದೇನೆ.
ತಡ ಮಾಡಬೇಡ, ನಿನ್ನ ಮನೆಗೆ ತೆರಳು, ಅನಂತ ವ್ರತವನ್ನು ಭಕ್ತಿಯಿಂದ ಮಾಡು. ಇದನ್ನು 14 ವರ್ಷ ತನಕ ಆಚರಣೆ ಮಾಡು. ಆಗ ಎಲ್ಲ ಪಾಪಗಳಿಂದ ನೀನು ವಿಮುಕ್ತನಾಗುವಿ, ಉತ್ತಮ ಸಿದ್ಧಿಗಳನ್ನು ಕೂಡ ನೀನು ಹೊಂದುವಿ. ಮಕ್ಕಳನ್ನು ಮೊಮ್ಮಕ್ಕಳನ್ನು ಪಡೆದು ನಿನ್ನ ಅಭೀಷ್ಟಗಳನ್ನು ಭೋಗಿಸುವಿ. ಜೀವನದ ಕೊನೆಯಲ್ಲಿ ನನ್ನ ಸ್ಮರಣೆಯನ್ನು ಹೊಂದುವಿ. ಅಂತಿಮವಾಗಿ ನನ್ನನ್ನೇ ನೀನು ಹೊಂದುತ್ತೀಯ. ನಿನಗೆ ಮತ್ತೊಂದು ಉತ್ತಮವಾದ ಸಕಲ ಲೋಕಕ್ಕೆ ಉಪಕಾರವಾದ ವರವನ್ನು ನೀಡ್ತೇನೆ. ನಿನ್ನ ಪತ್ನಿಯಾದ ಶೀಲೆಯು ಯಾವ ಅನಂತ ವ್ರತವನ್ನು ಆಚರಿಸಿದಳೋ ಅದು ಅತ್ಯಂತ ಶ್ರೇಷ್ಠವಾಗಿದೆ. ಯಾವ ಮನುಷ್ಯನು ಈ ಶುಭವ್ರತವನ್ನು ಆಚರಿಸಿ ಈ ಕಥೆಯನ್ನು ಕೇಳುತ್ತಾನೋ ಅವನು ಕೂಡಲೇ ಪಾಪರಹಿತನಾಗ್ತಾನೆ, ಉತ್ತಮ ಗತಿಯನ್ನು ಕೂಡ ಹೊಂದುತ್ತಾನೆ ಅಂತ ವ್ರತದ ಮಹಿಮೆಯನ್ನು ಹೇಳ್ತಾನೆ. ಆಗ ಕೌಂಡಿನ್ಯ ಪ್ರಶ್ನೆ ಮಾಡ್ತಾನೆ, ಸ್ವಾಮಿನ್, ಕುತೂಹಲಕಾರಿಯಾದ ಒಂದು ವಿಷಯ ನಿನ್ನ ಬಳಿ ನಾನು ಕೇಳಬೇಕು ಅಂತ ಅಪೇಕ್ಷೆ ಪಡ್ತಿದ್ದೀನಿ ಅಂತ. ಜಗದ್ಗುರುವೇ, ನಾನು ಅರಣ್ಯದಲ್ಲಿ ನಿನ್ನನ್ನು ಹುಡುಕಿಕೊಂಡು ಸಾಗುತ್ತಿರುವಾಗ ನನಗೆ ಕಂಡ ಆ ಮಾವಿನ ಮರ ಯಾರು, ಆ ಹಸು ಯಾರು, ಎತ್ತು ಯಾರು, ಅನೇಕ ವಿಧವಾದ ತಾವರೆಗಳಿಂದ ಶೋಭಿಸುತ್ತಿದ್ದ ಅತ್ಯಂತ ಮನೋಹರವಾದ ಆ ಎರಡು ಸರೋವರಗಳು ಯಾವುವು, ಕತ್ತೆ, ಆನೆ, ವೃದ್ಧ ಬ್ರಾಹ್ಮಣ ಇವರೆಲ್ಲರೂ ಯಾರು? ಇದನ್ನು ತಿಳಿದುಕೊಳ್ಳುವ ಕುತೂಹಲವಾಗಿದೆ ಅಂದಾಗ ಭಗವಂತ ಹೇಳ್ತಾನೆ, ಆ ಮಾವಿನ ಮರ ಬೇರೆ ಯಾರೂ ಅಲ್ಲ, ವೇದವಿದ್ಯೆಯಲ್ಲಿ ಪರಿಣಿತನಾದ ಒಬ್ಬ ಬ್ರಾಹ್ಮಣೋತ್ತಮ. ಅವನು ತನ್ನ ಶಿಷ್ಯರಿಗೆ ವಿದ್ಯೆಯನ್ನು ಉಪದೇಶಿಸಿರಲಿಲ್ಲ, ಆದ್ದರಿಂದ ಈಗ ಮಾವಿನ ಮರವಾಗಿ ಹುಟ್ಟಿದ್ದಾನೆ. ಯಾವ ಹಸುವನ್ನು ಕಂಡಿಯೋ ಅದು ಎಲ್ಲ ಬೀಜಗಳನ್ನು ತನ್ನಲ್ಲೇ ಅಡಗಿಸಿಕೊಂಡ ಭೂಮಿಯಾಗಿತ್ತು. ಎಳೆ ಹುಲ್ಲನ್ನು ಮೇಯುತ್ತಿದ್ದ ಯಾವ ಎತ್ತನ್ನು ನೀನು ಕಂಡೆಯೋ ಅದು ಸಾಕ್ಷಾತ್ ಧರ್ಮದೇವತೆಯಾಗಿದೆ. ಎರಡು ಕೆರೆಗಳು ಧರ್ಮ ಮತ್ತು ಅಧರ್ಮದ ವ್ಯವಸ್ಥೆಯನ್ನು ಮಾಡುವ ದೇವತೆಗಳು. ಧರ್ಮ ಮತ್ತು ಅಧರ್ಮಗಳನ್ನು ವ್ಯವಸ್ಥೆ ಮಾಡುವ ದೇವತೆಗಳು ಬ್ರಾಹ್ಮಣ ಕನ್ಯೆಯರಾಗಿ ಒಮ್ಮೆ ಹುಟ್ಟಿದರು. ಅವರು ಪರಸ್ಪರ ಸಹೋದರಿಯರಾಗಿದ್ದರು. ಧರ್ಮ ಮತ್ತು ಅಧರ್ಮಗಳ ಬಗ್ಗೆ ಪರಸ್ಪರ ಚರ್ಚೆ ಮಾಡ್ತಿದ್ರು. ಹಾಗೆ ವಿಚಾರ ಮಾಡಿ ದಾನಾದಿಗಳನ್ನು ತಾವೇ ಹಂಚಿಕೊಳ್ತಾ ಇದ್ರು. ಬ್ರಾಹ್ಮಣರಿಗೆ, ಅತಿಥಿಗಳಿಗೆ, ದುರ್ಬಲರಿಗೆ ಯಾವುದನ್ನು ಕೂಡ ನೀಡ್ತಿರ್ಲಿಲ್ಲ. ಬೇಡುವವರಿಗೆ ಭಿಕ್ಷೆಯನ್ನು ಕೂಡ ಕೊಡ್ತಿರ್ಲಿಲ್ಲ. ಈ ಪಾಪಕರ್ಮದಿಂದ ಪರಸ್ಪರ ಅಲೆಗಳಾಗಿ ಪುಷ್ಕರಣಿಗಳಾಗಿ ಹುಟ್ಟಿದ್ದಾರೆ. ಪರಸ್ಪರ ಅಲೆಗಳಿಂದ ತಾವೇ ಅಲಂಕಾರ ಮಾಡ್ಕೊಳ್ತಿರ್ತಾರೆ, ಬೇರೆಯವರಿಗೆ ಉಪಕಾರವನ್ನು ಕೂಡ ಮಾಡೋದಿಲ್ಲ. ನಿನಗೆ ಮುಂದೆ ಸಿಕ್ಕ ಕತ್ತೆಯೇ ಕೋಪಾಭಿಮಾನಿ, ನೀನು ಕಂಡ ಆನೆಯು ಮದಕ್ಕೆ ಅಭಿಮಾನಿ, ಮುದುಕ ಬ್ರಾಹ್ಮಣನು ಸಾಕ್ಷಾತ್ ನಾನೇ ಆಗಿದ್ದೇನೆ. ನೀನು ಪ್ರವೇಶಿಸಿದ ಗುಹೆಯು ಸಂಸಾರದ ಗುಹೆಯಾಗಿದೆ. ಹೀಗೆ ಬ್ರಾಹ್ಮಣನ ಪ್ರಶ್ನೆಗೆ ಉತ್ತರವನ್ನು ನೀಡಿ ದೇವಶ್ರೇಷ್ಠನಾದ ಅನಂತನು ಅಲ್ಲಿಯೇ ತಿರೋಹಿತನಾಗ್ತಾನೆ. ಕೌಂಡಿನ್ಯನಿಗೆ ಈ ಎಲ್ಲ ಘಟನೆಯು ಸ್ವಪ್ನದಂತೆ ಕಾಣುತ್ತೆ. ತನ್ನ ಮನೆಗೆ ನಿರ್ಗಮಿಸ್ತಾನೆ. 14 ವರ್ಷಗಳ ಕಾಲ ಭಕ್ತಿಯಿಂದ ಅನಂತನ ವ್ರತವನ್ನು ಆಚರಣೆ ಮಾಡ್ತಾನೆ. ಅನಂತನಾಮಕನಾದ ಪರಮಾತ್ಮ ಹೇಗೆ ವರವನ್ನು ಕೊಟ್ಟಿದ್ನೋ ಅದೇ ರೀತಿ ಬ್ರಾಹ್ಮಣನು ಎಲ್ಲ ಬಗೆಯ ಭೋಗಗಳನ್ನು ಅನುಭವಿಸ್ತಾನೆ. ಅಂತ್ಯಕಾಲದಲ್ಲಿ ಅನಂತನ ಸ್ಮರಣೆಯನ್ನು ಹೊಂದಿ ಸತ್ತ ನಂತರ ಅನಂತದೇವನ ಪಟ್ಟಣವನ್ನು ಪ್ರವೇಶ ಮಾಡ್ತಾನೆ.
ಯುಧಿಷ್ಠಿರನೇ, ಅವನಂತೆ ನೀನೂ ಸಹ ಅನಂತ ದೇವನ ಕಥೆಯನ್ನು ಶ್ರವಣ ಮಾಡು, ಅನಂತ ವ್ರತವನ್ನು ಆಚರಿಸು, ಅನಂತನ ಮಾತಿನಂತೆ ನಿನ್ನ ಅಭೀಷ್ಟಗಳನ್ನು ಪಡೆದುಕೋ. ಬ್ರಾಹ್ಮಣನು 14 ವರ್ಷಗಳ ಕಾಲ ವ್ರತಾನುಷ್ಠಾನವನ್ನು ಮಾಡಿ ಯಾವ ಫಲವನ್ನು ಹೊಂದಿದ್ದನೋ ಆ ಫಲವನ್ನು ಆಖ್ಯಾನ ಸಹಿತವಾಗಿ ಒಂದು ವರ್ಷ ಆಚರಣೆ ಮಾಡಿದರೂ ಕೂಡ ಪಡೆಯಲು ಸಾಧ್ಯ ಇದೆ. ರಾಜನೇ, ಈ ವ್ರತವು ಎಲ್ಲ ವ್ರತಗಳಲ್ಲಿ ಅತ್ಯುತ್ತಮವಾಗಿದೆ. ಇಂಥ ಶ್ರೇಷ್ಠವಾದ ಅನಂತ ವ್ರತದ ಕಥೆಯನ್ನು ನಿನಗೆ ನಾನು ತಿಳಿಸಿದ್ದೇನೆ. ಇದನ್ನು ಕೇಳಿದ ಮನುಷ್ಯನು ಎಲ್ಲ ಪಾಪಗಳಿಂದ ಮುಕ್ತನಾಗ್ತಾನೆ, ಇದರಲ್ಲಿ ಸಂಶಯವೇ ಇಲ್ಲ. ಯಾರು ಈ ಕಥೆಯನ್ನು ಕೇಳ್ತಾರೋ ಮತ್ತು ಪಠಿಸ್ತಾರೋ ಅವರೆಲ್ಲರೂ ಕೂಡ ಎಲ್ಲ ಬಗೆಯ ಪಾಪಗಳಿಂದ ರಹಿತರಾಗ್ತಾರೆ, ಅಂತಿಮವಾಗಿ ವಿಷ್ಣುಲೋಕವನ್ನು ಹೊಂದುತ್ತಾರೆ. ಈ ಸಂಸಾರವು ಭಯಂಕರವಾದ ಗುಹೆಯಂತೆ ಇದೆ. ಇದರಲ್ಲಿ ಸುಖವಾಗಿ ವಿಹಾರ ಮಾಡುವ ಬಯಕೆಯನ್ನು ಹೊಂದಿದವರು ಮೂರು ಲೋಕಗಳಿಗೆ ಸ್ವಾಮಿಯಾದ ಅನಂತ ದೇವನನ್ನು ಭಕ್ತಿಯಿಂದ ಪೂಜೆ ಮಾಡಬೇಕು. ಬಲತೋಳಿನಲ್ಲಿ ಶ್ರೇಷ್ಠವಾದ ಅನಂತನ ದೋರವನ್ನು ಕಟ್ಟಿಕೊಳ್ಳಬೇಕು. ಇಲ್ಲಿಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಅನಂತ ವ್ರತ ಕಥೆ ಕೂಡ ಸಮಾಪ್ತಿಯಾಯಿತು. ಶ್ರೀ ಕೃಷ್ಣಾರ್ಪಣ ಮಸ್ತು. ಶ್ರೀ ಮಧ್ವೇಶಾರ್ಪಣ ಮಸ್ತು.